ಎಲ್ರಿಗೂ ಪ್ರೈಸ್ ಲಾರ್ಡ್. ನನ್ನ ಹೆಸರು ಶಿವಪ್ಪ ರಾಥೋಡ್ ಅಂತ. ನನ್ನ ಮದುವೆ ಆಗಿದೆ. ನನಗೆ ಎರಡು ಮಕ್ಕಳಿದೆ, ಒಂದು ಹೆಣ್ಣು ಒಂದು ಗಂಡು. ನನ್ನ ಜೀವಿತದಲ್ಲಿ ನಡೆದಿದ್ದು ಒಂದು ವಿಷಯಕ್ಕೋಸ್ಕರ ನಾನು ಒಂದು ಸಾಕ್ಷಿನ ಹಂಚ್ಕೋತಾ ಇದ್ದೀನಿ. ಈ ಸಾಕ್ಷಿಯನ್ನು ಹಂಚ್ಕೊಳ್ಳಲಿಕ್ಕೆ ದೇವರು ಕೊಟ್ಟಂಥ ಯೇಸು ಕ್ರಿಸ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ನನ್ನ ಜೀವನದಲ್ಲಿ ಏನಪ್ಪ ಘಟನೆ ನಡೆದಿದೆ ಅಂದರೆ, ನಾನು ತುಂಬ ಕಷ್ಟದಲ್ಲಿ ಇದ್ದೆ. ನಾನು ಕಷ್ಟದಲ್ಲಿ ಇದ್ದಾಗ ನಮ್ಮ ಊರಲ್ಲಿ ತುಂಬ ಒಂದು ನೋವನ್ನು ಅನುಭವಿಸ್ದೆ. ಯಾವ ಥರ ನೋವು ಅಂದರೆ, ನನಗೊಂದು ಕಾಯಿಲೆ ಇತ್ತು, ಚರ್ಮ ರೋಗ ಇತ್ತು. ಅದು ಎಲ್ಲಿ ತೋರಿಸಿದ್ರೂ ಮೇಲಾಗ್ತಾ ಇರಲಿಲ್ಲ, ವಾಸಿನೇ ಆಗ್ತಾ ಇರಲಿಲ್ಲ. ತಿಂಗಳ ತಿಂಗಳ ಬ್ಲಡ್ ಚೆಕಪ್ ಮಾಡಿಸ್ತಾ ಇದ್ದೆ, ಹಂಗಾದ್ರೂ ವಾಸಿನೇ ಆಗಲಿಲ್ಲ. ಆಮೇಲೆ ನನಗೊಂದು ಮಗು ಆದಮೇಲೆ ತುಂಬ ಕಷ್ಟ ಆಯಿತು. ನನ್ನ ಮಗು ಬದುಕುವಂಥ ಚಾನ್ಸಸ್ ಇರ್ತಾ ಇರಲಿಲ್ಲ. ಹಂಗಾಗಿ ನಾನೇನು ಮಾಡಿದೆ, ನಮ್ಮ ಊರು ಸವಾಸನೆ ಬೇಡ ಅಂದ್ಬಿಟ್ಟು ಊರಿಂದ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರು ಹತ್ರ ಒಂದು ಬಿಡದಿ ಅಂತ ಒಂದು ಗ್ರಾಮದ ಹತ್ರ ಬಂದೆ. ಅಲ್ಲಿ ಒಂದು ಹಳ್ಳಿ ಇಟ್ಮೂಡಲ್ಲಿ ವಾಸಕ್ಕಿದ್ದೀನಿ. ಅಲ್ಲಿನೂ ತುಂಬ ಹೋರಾಟ, ತುಂಬ ಹೋರಾಟ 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 ಆದಮೇಲೆ ಏನಾಯ್ತಂದರೆ, ನಾನು ಒಂದು ಕಡೆ ನನ್ನ ಮಗು ತೋರಿಸ್ಬೇಕಂತ ಹೋದೆ. ಅಲ್ಲಿ ಅವ್ರು ಏನು ಹೇಳಿದಂದರೆ, ಮಾಟ ಮಂತ್ರ ಜಾಸ್ತಿ ನಿಮಗೆ, ನಿನ್ನ ಮಗು ಉಳಿಯಲ್ಲ ಅಂತ ಹೇಳಿದರು. ಅದಕ್ಕೆ ಏನು ಮಾಡೋಣ ಅಂತ ದಾರಿ ತೋರಿಸ್ದೆ. ನಾನು ಏನು ಮಾಡಿದೆ, ನಿಜವಾದ ದೇವ್ರು ಯಾರು ಇಲ್ವಾ ಅಂತ ನಾನು ಕಣ್ಣೀರಿಂದ ತುಂಬ ಹತ್ಬಿಟ್ಟೆ. ಆಮೇಲೆ ಯಾರೋ ಒಬ್ಬರು ಚರ್ಚಿಗೆ ಹೋಗಿ ಒಳ್ಳೇದಾಗತ್ತೆ ಅಂತ ನನಗೆ ಹೇಳ್ಕೊಟ್ರು. ಆಮೇಲೆ ಚರ್ಚ್ ಎಲ್ಲಿ ಅಂತ ನನಗೆ ಗೊತ್ತಿರಲಿಲ್ಲ. ಹಿಂಗೆ ಕಾಡು ಮನೆ ಹತ್ರ ಲಕ್ಷ್ಮೀ ಸಾಗರ ಗೇಟು, ಅಲ್ಲಿ ಚರ್ಚ್ ಇದೆ, ಅಲ್ಲಿ ಹೋಗಿ ಒಳ್ಳೇದಾಗತ್ತೆ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ಚರ್ಚಿಗೆ ಬಂದೆ. ಚರ್ಚಿಗೆ ಬಂದಮೇಲೆ ಏನೋ ಒಂದು ಸಮಾಧಾನ ಆಯಿತು. ಆಮೇಲೆ ತಿರ್ಗಾ ಇನ್ನೂ ಮೂರು ವಾರ ಬಾ ಅಂತ ಹೇಳಿದರು. ಆಮೇಲೆ ತಿರ್ಗಾ ಇನ್ನೊಂದು ವಾರ ಬಂದೆ, ಸಮಾಧಾನ ಸಂತೋಷ ಬಂತು. ನನ್ನ ಕಷ್ಟ ಮೂರು ವಾರದಲ್ಲಿ ಪರಿಹಾರ ಆಗೋಯ್ತು. ಆಮೇಲೆ ನನ್ನ ಮಗಳು ಚೆನ್ನಾಗಾಗೋದ್ಲು. ಚೆನ್ನಾಗಾದ್ಮೇಲೆ ಹಂಗೆ ನಮ್ಮ ಜೀವಿತ ನಡೀತಾ ಇತ್ತು. ದೇವರಲ್ಲಿ ನಾವು ಚೆನ್ನಾಗಿ ಬೆಳೆದು ದೇವರ ಅದ್ಭುತಗಳನ್ನು ಮಾಡಿದರು. ಆಮೇಲೆ ಒಂದು ನನಗೆ ನಮ್ಮ ಗಂಡು ಮಕ್ಕಳು ಇಲ್ಲ ಅಂತ ನನಗೆ ತುಂಬ ಆಡ್ಕೊಳ್ಳೋರು. ನಮ್ಮ ಜನ ಎಲ್ಲ ಆಡ್ಕೊಂಡ್ರು, ನಮ್ಮ ಬಂಧು ಬಳಗ ಎಲ್ಲ ಆಡ್ಕೊಂಡ್ರು, ಆಮೇಲೆ ನಮ್ಮ ಸಂಬಂಧಿಕರೆಲ್ಲ ಆಡ್ಕೊಂಡ್ರು, ಹೀಯಾಳ್ಸಿದ್ರು, ಕಣ್ಣೀರು ಹಾಕ್ಸಿದ್ರು, ನೋವೆಲ್ಲ ಪಟ್ಟೆ. ಆಮೇಲೆ ಏನು ಮಾಡೋಣ ಅಂತ ನನಗೆ ದಾರಿ ತೋರಿಸ್ದೆ. ನನ್ನ ಸೇವಕರಿಗೆ ಭೇಟಿ ಆದೆ, ಅಭಿಷೇಕ್ ದೇವಣ್ಣವರಿಗೆ ಭೇಟಿ ಆದೆ. ಅವ್ರು ಹೇಳಿದ್ದು ಏನಂದರೆ, ನೂರು ಜನ ನೂರು ಆಡ್ಕೋತಾರೆ, ತಲೆ ಕೆಡ್ಸ್ಕೋಬೇಡ ಅಂತ ಒಂದು ಅಬ್ರಹಾಮನ್ ಜೀವಿತದಲ್ಲಿ ನಡೆದಿದ್ದು ಒಂದು ಘಟನೆ ಹೇಳಿದ್ರು ಅವರು. ಬೈಬಲ್ ತೆಗೆದು ಅಬ್ರಹಾಮನ್ಗೆ ನೂರು ವರ್ಷ ಆದಮೇಲೆ ದೇವ್ರ ಮಕ್ಕಳು ಕೊಟ್ಟರು, ನಿನಗೆ ನಿನ್ನ ವಯಸ್ಸಾಗಲಿಲ್ಲ, ಚೆನ್ನಾಗಿದ್ದೀರಿ, ದೇವ್ರ ಹತ್ರ ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಉಪವಾಸ ತೊಗೊಂಡು ಪ್ರೇಯರ್ ಮಾಡ್ರಿ, ದೇವ್ರು ಒಳ್ಳೆ ಕಾರ್ಯನ ಮಾಡ್ತಾರೆ ಅಂತ ಹೇಳ್ಕೊಟ್ರು. ಆಮೇಲೆ ಏನು ನಾವು ಗಂಡ ಹೆಂಡತಿ ಉಪವಾಸ ತೊಗೊಂಡು ಕಣ್ಣೀರಿಂದ ಪ್ರಾರ್ಥಿಸಿದ್ವಿ. ಆಮೇಲೆ ನಮ್ಗೆ ಇಂಥದೇ ಮಗು ಬೇಕಂತ ನಾವೇನು ಬೇಡಲಿಲ್ಲ, ಬಟ್ ದೇವರು ಒಂದು ಗಂಡು ಮಗುನೂ ಕೊಟ್ಟರು. ಆ ಗಂಡು ಮಗು ಹೆಸರು ಆಶೀಶ್ ಅಂತ.
ಇವಾಗ ಚೆನ್ನಾಗಿದ್ದಾನೆ. ಈಗ ಎರಡು ಗಂಡು ಮ ಒಂದು ಹೆಣ್ಣು ಒಂದು ಗಂಡು. ನನಗೆ ಚರ್ಚಿಗೆ ಬಂದಮೇಲೆ ನನ್ನ ಗಂಡು ಮಗು ಹುಟ್ಟಿದ್ದು, ದೇವ್ರು ಕೊಟ್ಟಿರೋದು ಒಂದು ಒಳ್ಳೆ ಆಶೀರ್ವಾದ ಮಗುವಾಗಿ ಕೊಟ್ಟರು ದೇವರು. ನನ್ನ ಜೀವನದಲ್ಲಿ ಮಕ್ಕಳು ಒಬ್ಬಳೇ ಮಗಳು ಅಂತ ತುಂಬ ನೊಂದ್ಕೊಂಡು ಕೊರಿತಾ ಇದ್ದೆ ದಿನಾನು. ಆದರೆ ದೇವರು ಒಂದು ಗಂಡು ಮಗನು ಕೊಟ್ಟು ನನ್ನ ಕಷ್ಟಗಳೆಲ್ಲ ಪರಿಹಾರ ಮಾಡ್ದ. ಆಮೇಲೆ ನನ್ನ ಜೀವನದಲ್ಲಿ ಬಂದಿದ್ದು ಒಂದು ರೋಗ, ನನ್ನ ಸಭೆಯಲ್ಲಿ ಚರ್ಚಿಗೆ ಬಂದಮೇಲೆ ನನ್ನ ಸೇವಕರ ಹತ್ರ ಹೇಳ್ಕೊಂಡೆ, ಅವರು ಒಂದು ಎಣ್ಣೆನ ಪ್ರೇಯರ್ ಮಾಡಿಕೊಟ್ರು, ಇದು ಹಚ್ಚು ವಾಸಿ ಆಗುತ್ತೆ ಅಂತ. ಆಮೇಲೆ ಅದನ್ನ ಪ್ರೇಯರ್ ಮಾಡಿಸ್ಕೊಂಡು ನನ್ನ ಮನೆಗೆ ಹೋಗಿ ಹಚ್ಚಿ ಆದಮೇಲೆ ಮೂರು ವಾರದಲ್ಲಿ ಫುಲ್ ಕ್ಲಿಯರ್ ಆಗೋಯ್ತು, ಕ್ಯೂರ್ ಆಗೋಯ್ತು. ದೇವರೆಲ್ಲ ಎಷ್ಟೆಲ್ಲ ಅದ್ಭುತ ಮಾಡಿದ ನಮ್ಮ ಜೀವನದಲ್ಲಿ. ನಮಗೆ ನಮ್ಮ ಹೆಣ್ಮಕ್ಳಿಂದ ತುಂಬ, ಅವ್ರ ಕುಟುಂಬದಿಂದ ತುಂಬ ನೋವು ಬಂತು, ವೇದನೆ ಬಂತು. ಅವರೆಲ್ಲ ಅವ್ರ ಸಂಬಂಧಿಕರು, ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ದುಡ್ಡಿರೋರು, ನಾವೇನು ಇಲ್ದಿರೋರು, ನಾವು ತುಂಬ ಬಡವರು. ಬಟ್ ನಮ್ಮ ಜೀವನದಲ್ಲಿ ಏನಾಯ್ತಂದರೆ ಅವ್ರಿಗೆ ಬರಬೇಕಾದ ಆಸ್ತಿಯಲ್ಲಿ ಯಾವುದು ಭಾಗ ಬರಲಿಲ್ಲ. ಆಮೇಲೆ ನಾವು ದೇವ್ರ ಹತ್ರ ಹಂಗೆ ಪ್ರೇಯರ್ ಮಾಡ್ದೋ ಮಾಡ್ದೋ ಆಮೇಲೆ ದೇವರು ಒಂದಿನ ನಮಗೆ ಅದ್ಭುತ ಮಾಡಿದರು. ನಮ್ಮ ಹೆಂಗಸರು ನಮ್ಮ ಪ್ರಾರ್ಥನೆನ ಕೇಳಿ ಅವರು ಬರಬೇಕಾದ ಅವ್ರ ಭಾಗಕ್ಕೆ ಒಂದು ಆಸ್ತಿನ ದೇವರೊಂದು ಕೊಟ್ಟರು. ನಂಗೆ ತುಂಬ ಕೃತಜ್ಞತೆ ಉಳ್ಳವನಾಗಿ ದೇವರಲ್ಲಿ ಇದ್ದೀನಿ. ನಾವು ಇವತ್ತು ಇದು ಇದುವರೆಗೂ ನಾವು ಸಾಕ್ಷಿಯಾಗಿ ನಿಮ್ಮ ಮುಂದೆ ನಾನು ನಿಂತು ಏನು ಹೇಳ್ತಾ ಇದ್ದೀನೋ ಈ ಸಾಕ್ಷಿ ಆ ದೇವ್ರು ಕೊಟ್ಟಿರುವಂಥ ಕೃಪೆ. ಇಲ್ಲಾಂದರೆ ಯಾವತ್ತೋ ನಾವು ಸಾಯಬೇಕಾದ ನಮ್ಮನ್ನು ದೇವ್ರು ಇದುವರೆಗೂ ಬದುಕಿಸಿದ್ದಾನೆ. ಆ ಸಾಕ್ಷಿಯನ್ನು ಹೇಳಲಿಕ್ಕೆ ಕೊಟ್ಟಿದಂಥ ದೇವರ ಕೃಪೆಗಾಗಿ ಸ್ತೋತ್ರ. ಮತ್ತು ಅಭಿಷೇಕ್ ದೇವ ಅಯ್ಯ ಅವರಿಗೂ ನಾನು ಕೃತಜ್ಞತೆ ಉಳ್ಳವನಾಗಿದ್ದೀನಿ.